ಪೊನ್ನಂಪೇಟೆ ತಾಲೂಕಿನಲ್ಲಿ ವಿದ್ಯುತ್ ಜಾಲ ಸಮಗ್ರ ಬಲವರ್ಧನೆಗೆ ಐವತ್ತಾರು ಕೋಟಿ, ಪ್ರಗತಿಯಲ್ಲಿರುವ ವಿವಿಧ ಕಾಮಗಾರಿಗಳು. ಕೊಡಗು ಧ್ವನಿ ವಿಶೇಷ ಕಾರ್ಯಕ್ರಮದಲ್ಲಿ ಮಾಹಿತಿ ಹಂಚಿಕೊಂಡ ಎಸ್ ಎಸ್ ಸತೀಶ್. ಕಳೆದ ಎಂಟು ತಿಂಗಳಿನಿಂದ ಪೊನ್ನಂಪೇಟೆ ತಾಲೂಕಿನಲ್ಲಿ ಎಇಇ ಆಗಿ ಕರ್ತವ್ಯ ನಿರ್ವಹಣೆ. ಗೋಣಿಕೊಪ್ಪ ಚೆಸ್ಕಾಂ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಜನಸ್ನೇಹಿ ಅಧಿಕಾರಿ. ಇಷ್ಟೊಂದು ದೊಡ್ಡ ಪ್ರಮಾಣದ ಅನುದಾನ ನನ್ನ ಸರ್ವಿಸ್ ನಲ್ಲಿಯೇ ಮೊದಲು ಎಂದ ಎಇಇ ಸತೀಶ್. ಶಾಸಕ ಪೊನ್ನಣ್ಣನವರ ವಿಶೇಷ ಆಸಕ್ತಿಯನ್ನ ಮುಕ್ತ ಕಂಠದಿಂದ ಶ್ಲಾಘಿಸಿದ ಅಧಿಕಾರಿ. ವಿದ್ಯುತ್ ಮಾರ್ಗದಲ್ಲಿ ಆಮೂಲಾಗ್ರ ಸುಧಾರಣೆ ಕಾಣಲಿದೆ ಎಂದ ತಾಲೂಕು ಮಟ್ಟದ ಅಧಿಕಾರಿ. ಹಳೆಯ ವಿದ್ಯುತ್ ತಂತಿ, ಕಬ್ಬಿಣದ ಕಂಬಗಳು ಕೂಡ ಸಂಪೂರ್ಣ ಬದಲಾವಣೆಯಾಗಲಿವೆ. ಉತ್ತಮ ದರ್ಜೆಯ ಗುತ್ತಿಗೆದಾರರು ಹಲವು ತಂಡಗಳಾಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ ಎಂಬ ಮಾಹಿತಿ ನೀಡಿದ ಅಧಿಕಾರಿ.
ವೀಕ್ಷಕರೇ, ಇವತ್ತು ನಮ್ಮೊಟ್ಟಿಗಿದ್ದಾರೆ ಎಸ್ ಎಸ್ ಸತೀಶ್ ಅವರು, ಎ ಡಬಲ್ ಇ ಚೆಸ್ಕಾಂ ಅಧಿಕಾರಿ. ಜನನಾನುರಾಗಿ ಹಾಗೂ ಮತ್ತು ಜನಸ್ನೇಹಿಯಾಗಿ ಜನರೊಟ್ಟಿಗೆ ಬೆರೀತಿದ್ದಾರೆ. ಕಳೆದ ಎಂಟು ತಿಂಗಳ ಹಿಂದೆ ಗೋಣಿಕೊಪ್ಪ ದೊಡ್ಡ ಜವಾಬ್ದಾರಿಯನ್ನು ವಹಿಸ್ಕೊಂಡಿದ್ದಾರೆ. ಕೊಡಗು ಧ್ವನಿಯೊಂದಿಗೆ ಒಂದಷ್ಟು ವಿಚಾರ ವಿನಿಮಯ ಮಾಡಲಿಕ್ಕೆ ನಮ್ಮ ಜೊತೆಗೆ ಕೂತಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀವಿ.
ಸರ್ ನಮಸ್ಕಾರ ಸರ್.
ಸರ್, ತಾವು ಬಂದ್ರಿ ಕೊಡಗಿನಲ್ಲಿ, ವಿಶೇಷವಾಗಿ ವಿರಾಜಪೇಟೆ ಕ್ಷೇತ್ರದಲ್ಲಿ ದೊಡ್ಡ ಪ್ರಮಾಣದ ಒಂದು ಅನುದಾನವನ್ನು ಈ ಕ್ಷೇತ್ರದ ಶಾಸಕರು ತಂದಿದ್ದಾರೆ. ಸಮಗ್ರ ಅಭಿವೃದ್ಧಿ ವಿದ್ಯುತ್ ಶಕ್ತಿ ನಿಗಮದಲ್ಲಿ ಆಗಬೇಕು ಅನ್ನೋದವರ ಮಹದಾಸೆ ಇತ್ತು. ಸರ್, ಈ ಪ್ರಮಾಣದ ಅನುದಾನ ಯಾವ್ಯಾವ ರೀತಿಯಲ್ಲಿ ಹಂಚಿಕೆಯಾಗಿದೆ, ತಮ್ಮ ಪೊನ್ನಂಪೇಟೆಗೆ ಸೀಮಿತಗೊಂಡಂಗೆ ಎಷ್ಟು ಪ್ರಮಾಣದಲ್ಲಿ ಬಂದಿದೆ ಅಂತ ಸ್ವಲ್ಪ ಸಾರ್ವಜನಿಕರಿಗೆ, ಗ್ರಾಹಕರಿಗೆ ಮಾಹಿತಿ ಕೊಡ್ಬೋದಾ ಸರ್?
ಖಂಡಿತ ಸರ್. ಇದು ಕೊಡಗಿನ ಇತಿಹಾಸದಲ್ಲೇ ವಿದ್ಯುತ್ ಕ್ಷೇತ್ರದಲ್ಲಿ ಇಂಥ ಬೃಹತ್ ಮೊತ್ತದ ಅನುದಾನ ಯಾವತ್ತೂ ಬಂದಿರಲಿಲ್ಲ. ಇದು ನಮ್ಮ ಶಾಸಕರ ಪ್ರಯತ್ನದಿಂದ ಅನುದಾನ ಬಂದಿದೆ. ನಮ್ಮ ಪೊನ್ನಂಪೇಟೆ ತಾಲೂಕಲ್ಲಿ ಐವತ್ತೈದು ಪಾಯಿಂಟ್ ಐದು ಒಂಬತ್ತು ಕೋಟಿಯಷ್ಟು ಅನುದಾನ ಬಂದಿದೆ. ಈ ಅನುದಾನದಲ್ಲಿ ನಾವು ಕಂಪ್ಲೀಟಾಗಿ ಸಂಪೂರ್ಣವಾಗಿ ವಿದ್ಯುತ್ ಕ್ಷೇತ್ರದ ಸಮಗ್ರ ಬಲವರ್ಧನೆಯ ಕಾಮಗಾರಿಗಳನ್ನ ಕೈಗೆತ್ತಿಕೊಳ್ತೀವಿ. ಸೊ ಆ ಕಮ ಸಮಗ್ರ ಬಲವರ್ಧನೆ ಕಾಮಗಾರಿಗಳು ಅಂದರೆ ಈ ತೋಟದಲ್ಲಿರೋ ಲೈನ್ಗಳು ಯಾವಾಗ ತುಂಬ ಇಂಟ್ರಪ್ಷನ್ ಆಗಿ ಬರ್ತಾ ಇರ್ತದೆ, ತೋಟದಲ್ಲಿರೋ ಲೈನ್ಗಳು ಹಾಗೆ ಅಡಿಷನಲ್ ಟ್ರಾನ್ಸ್ಫಾರ್ಮರ್ಗಳು, ಹೆಚ್ಚುವರಿ ಪರಿವರ್ತಕಗಳು, ಹೊಸ ಲಿಂಕ್ ಲೈನ್ಗಳು, ಕಬ್ಬಿಣದ ಕಂಬಗಳು, ತೋಟದೊಳಗಿರೋ ಕಬ್ಬಿಣದ ಕಂಬ, ರೋಡ್ ಸೈಡಲ್ಲಿ ತೋಟದಲ್ಲಿರಲಿ ಯಾವುದೇ ಕಬ್ಬಿಣದ ಕಂಬಗಳು, ಇದನ್ನೆಲ್ಲ ಬದಲಾಯಿಸ್ತೀವಿ. ಹೊಸ ಫೀಡ್ರ್ಗಳು ಮಾಡ್ತೀವಿ. ಸೊ ಇಷ್ಟೆಲ್ಲ ಕೆಲಸಗಳು ಈ ಇದರಲ್ಲಿ ಸೇರಿಕೊಳ್ಳುತ್ತೆ. ಎಸ್ಪೆಷಲಿ ನಮಗೀಗ ಅಡ್ವಾನ್ಸ್ಡಾಗಿ ಕವರ್ಡ್ ಕಂಡಕ್ಟರ್ ಅಂತ ಬರುತ್ತೆ. ಲೆವೆನ್ ಕೆ ಮೊದಲೆಲ್ಲ ಓಪನ್ ಕಂಡಕ್ಟರ್ ಬರ್ತಾಯಿತ್ತು, ಈಗ ಅದಕ್ಕೆ ಇನ್ಸುಲೇಷನ್ ಮೇಲೆ ಇರುತ್ತೆ, ಅದಕ್ಕೆ ಕವರ್ಡ್ ಕಂಡಕ್ಟರ್ ಅಂತ ಹೇಳ್ತೀವಿ. ಆ ಕವರ್ಡ್ ಕಂಡಕ್ಟರ್ನ ಹಾಕ್ತೀವಿ. ಸೊ ಇದರಿಂದ ಏನಾಗಿದೆ, ಸಣ್ಣ ಸಣ್ಣ ಪುಟ್ಟ ಮೊದಲೆಲ್ಲ ಸಣ್ಣ ಪುಟ್ಟ ಒಂದು ಕಡ್ಡಿ ಬಿದ್ದರು, ಒಂದು ಎಲೆ ಬಿದ್ದರು ಲೈನ್ ಟ್ರಿಪ್ ಆಗ್ತಿತ್ತು, ಅದು ಅವಾಯ್ಡ್ ಆಗುತ್ತೆ. ಆಮೇಲೆ L T K L T ಲೈನಿಗೆ L T cable ಹಾಕ್ತೀವಿ. ಎಲ್ ಟಿ ಕೇಬಲು ನೀವು ನೋಡಿರ್ಬೋದು, ಈ ಕಂಬದಲ್ಲಿ ಬ್ಲ್ಯಾಕ್ ಕಲರ್ದೊಂದು ದಪ್ಪ ವೈರ್ ರನ್ ಆಗಿರ್ತದೆ, ಅದಕ್ಕೆ ಎಲ್ ಟಿ ಕೇಬಲ್ ಅಂತ ಹೇಳ್ತೀವಿ. ಅದು ಹಾಕೋದ್ರಿಂದನೂ ಅಷ್ಟೇ ಜನಗಳಿಗೂ ಇವರಿಗೆಲ್ಲ ಸೇಫ್ಟಿ ಇರ್ತದೆ, ಮತ್ತು ರಿಲಯಬಿಲಿಟಿ ತುಂಬ ಚೆನ್ನಾಗಿರ್ತದೆ ಅದರಲ್ಲಿ. ಸೊ ಇದು ಇಷ್ಟು ಕೆಲಸಗಳಾಗ್ತವೆ. ನಮ್ಮ ಗೋಣಿಕೊಪ್ಪ ಸಬ್ ಡಿವಿಷನ್ಗೆ ಪೊನ್ನಂಪೇಟೆ ತಾಲೂಕು ಸಂಪೂರ್ಣವಾಗಿ ಬರ್ತದೆ. ಪೊನ್ನಂಪೇಟೆ ತಾಲೂಕಿಗೆ ಮೂರು ಸೆಕ್ಷನ್ ಬರ್ತದೆ. ಗೋಣಿಕೊಪ್ಪ, ಬಾಳೆಲೆ, ಶ್ರೀಮಂಗಲ ಮೂರು ಸೆಕ್ಷನ್ ಬರ್ತದೆ. ಮೂರು ಸೆಕ್ಷನಲ್ಲೂ ಟೋಟಲಿ ಹದಿಮ ಹತ್ತೊಂಬತ್ತು ಫೀಡರ್ಗಳು ಇದೆ. ಹತ್ತೊಂಬತ್ತು ಫೀಡರ್ಗಳಿಗೂ ಯಾವುದಕ್ಕೆಲ್ಲ ತುಂಬ ನೆಸೆಸಿಟಿ, ತುಂಬ ಅವಶ್ಯಕತೆ ಇದೆ, ತುಂಬ ಅನಿವಾರ್ಯತೆ ಇದೆ ಅಂತ ಅದಕ್ಕೆ ಸ್ವಲ್ಪ ಪ್ರಿಫರೆನ್ಸ್ ಜಾಸ್ತಿ ಕೊಟ್ಟು ಬ್ಯಾಲೆನ್ಸ್ಡಾಗಿ ಎಲ್ಲದಕ್ಕೂ ಹಣ ಖರ್ಚು ಮಾಡ್ತೀವಿ ಸರ್. ಈಗ ಈಗಾಗಲೇ ಕೆಲಸ ಪ್ರಾರಂಭವಾಗಿದೆ
ಸರ್. ಯಾವ ಏಜೆನ್ಸಿಗಳು ಕೆಲಸ ಮಾಡ್ತಿದ್ದಾರೆ ಮತ್ತು ನಿಮಗೆ ಅವ್ರಿಗೆ ಏನಾದರೂ ಸಂಪರ್ಕಗಳಿದೆಯಾ? ಅವರು ಉತ್ತಮ ನಿರ್ವಹಣೆ ಮಾಡ್ತಿದ್ದಾರೆ ಅಂತ ನಿಮ್ಗೆ ಅನಿಸ್ತದೆ ಸರ್ ಏನಾದರೂ?
ಸೊ ಏಜೆನ್ಸಿ ಬಂದು we are Patil ಕೊಪ್ಪಳದವರು ತಗೊಂಡಿದ್ದಾರೆ. ಅವರು ಟೋಟಲಾಗಿ ಪೊನ್ನಂಪೇಟೆ, ವಿರಾಜಪೇಟೆ ಆ್ಯಂಡ್ ಮಡಿಕೇರಿ ಮೂರು ಸೆ ಸಬ್ ಡಿವಿಷನ್ನ ಅವರೇ ಕೆಲಸ ತಗೊಂಡಿದ್ದಾರೆ. ಆಲ್ರೆಡಿ ಅವ್ರದ್ದು ಉಗ್ರಾಣ ಬಂದ್ಬಿಟ್ಟು ಬಿಟ್ಟಂಗಲ್ದಲ್ಲಿದೆ. ಎಲ್ಲ ಮೆಟೀರಿಯಲ್ಸ್ ಎಲ್ಲ ಬಂದಿದೆ, ಕಂಬಗಳೆಲ್ಲ ಬಂದಿದೆ. ಕೆಲಸ ಎಲ್ಲ ಮಾಡೋಕ್ಕೆ ಆಲ್ರೆಡಿ ಶುರು ಮಾಡಿದರೆ ಕೆಲಸ ಒಂದು ಟ್ವೆಂಟಿ ಪರ್ಸೆಂಟ್ ಕೆಲಸ ಆಗಿದೆ. ಬಟ್ ಅವ್ರಿಗೆ ಈಗ ಏನಂತಂದರೆ, ಈಗ ಸ್ಪ್ರಿಂಕ್ಲರ್ ಸೀಸನ್ ಆಗಿದ್ದರಿಂದ ನಾವು ಕೆಲಸನ ಸದ್ಯದ ಮಟ್ಟಿಗೆ ಸ್ಟಾಪ್ ಮಾಡಿದ್ದೀವಿ. ಯಾಕಂದರೆ ಲೈನ್ ಆಫ್ ಮಾಡಿ ಕೆಲಸ ಮಾಡೋಕ್ಕಾಗೋದಿಲ್ಲ. ಇಲ್ಲಿ ಪ್ರಮುಖವಾಗಿ ಕಾಫಿ ಬೆಳೆಗಾರರಿದ್ದಾರೆ. ಕಾಫಿ ಬೆಳೆಗಾರರಿಗೆ ವರ್ಷದಲ್ಲಿ ಇದೊಂದೇ ತಿಂಗಳು ಮೇನಾಗಿ ಅವ್ರು ಯೂಸ್ ಮಾಡೋದು. ಸೊ ಈ ಟೈಮಲ್ಲಿ ನಾವು ಆಫ್ ಮಾಡಿಬಿಟ್ಟು ನಮಗೆ ಕೆಲಸ ಮಾಡ್ತಾಯಿದ್ರೆ ಅವ್ರಿಗೆ ಸಮಸ್ಯೆಗಳಾಗುತ್ತೆ ಅಂತ ಅಂದ್ಬಿಟ್ಟು ತಾತ್ಕಾಲಿಕವಾಗಿ ಎಲ್ಲಿ ಲೈನ್ ಆಫ್ ಮಾಡದೆ ಕೆಲಸ ಮಾಡ್ಬೋದು ಅಂಥ ಕಡೆ ಕೆಲಸ ಮಾಡ್ತಾಯಿದ್ದೀವಿ ಸರ್. ಬಾಕಿ ಕಡೆ ಕೆಲಸ ಸ್ಟಾಪ್ ಮಾಡಿದ್ದೀವಿ. ಇದು ಮಾರ್ಚ್ ಎಂಡ್, ಮಾರ್ಚ್ ಇಪ್ಪತ್ತು ಅಥವಾ ಮಾರ್ಚ್ ಎಂಡ್ ಕಳೆದಿದೆ. ಇಮಿಡಿಯೇಟ್ ಕೆಲಸನ ಸ್ಪೀಡಪ್ ಮಾಡ್ತೀವಿ. ಒಳ್ಳೆ ಬ್ಯಾಚ್ ಇದೆ ಅವರಲ್ಲಿ, ತುಂಬ ಬ್ಯಾಚ್ ಇದೆ. ಒಂದು ಈಗ ಆಲ್ರೆಡಿ ನಮ್ಮಲ್ಲಿ ಏಳೆಂಟು ಬ್ಯಾಚ್ ಕೆಲಸ ಮಾಡ್ತಾಯಿದ್ರು. ಅವರು ಇನ್ನೂ ಬ್ಯಾಚ್ ಹಾಕೋಕ್ಕೆ ರೆಡಿ ಇದ್ದಾರೆ. ಬಟ್ ನಮಗೆ ಲೈನ್ ಆಫ್ ಮಾಡ್ಕೊಡೋಕ್ಕೆ ನಾವು ತಯಾರಿಲ್ಲ. ಅದರಿಂದಾಗಿ ಸ್ವಲ್ಪ ಡಿಲೇ ಆಗಿದೆ ಸರ್.
ಸರ್, ಈಗ ಶ್ರೀಮಂಗಲ, ಬಾಳೆಲೆ ಮುಂತಾದ ಕಡೆಯಲ್ಲಿ ಒಂದು ಸಬ್ಸ್ಟೇಷನ್ ಆಗಬೇಕು ಅಂತನೂ ಒಂದು ಪ್ರಪೋಸಲ್ ಇತ್ತು ಸರ್. ಅದು ಯಾವ ಹಂತದಲ್ಲಿದೆ ಅಂತ ತಮಗನ್ನಿಸ್ತದೆ ಅಂತ?
ಸರ್, ಶ್ರೀಮಂಗಲ ಸಬ್ಸ್ಟೇಷನ್ ಈಗಾಗಲೇ ಚಾಲು ಆಗಿದೆ ಸರ್. ಟೂ ತೌಸಂಡ್ ಟ್ವೆಂಟಿ ತ್ರೀಲೇ ಚಾಲು ಆಗಿದೆ. ಈಗ ಹೊಸದಾಗಿ ಬಾಳೆಲೆ ಮತ್ತು ಹುದಿಕೇರಿ ಅದು ಈಗ ಆಲ್ರೆಡಿ ಟೆಂಡರ್ ಆಗಿ ಟೆಂಡರ್ ಪ್ರೊಸೆಸ್ ಫೈನಲು ಆಗಿದೆ. ಇನ್ನು ಶಾರ್ಟ್ಲಿ ಅದೆರಡು ಕೆಲಸ ತಗೋತಾರೆ ಸರ್. ಇಲ್ಲಿ ಬಂದಾದಮೇಲೆ ಶಾಸಕರಿದ್ದು ಬಂದಾದಮೇಲೆ ತುಂಬ ಅನುದಾನ ಬಂತು ನಮಗೆ. ಅದೇ ಐವತ್ತ ಆರು ಕೋಟಿ ಒಂದು ಸಬ್ ಡಿವಿಷನಿಗೆ ಅಂತಂದರೆ it is great achievement. Moreover ಎರಡು ಸಬ್ಸ್ಟೇಷನು, ಈಚ್ ಸಬ್ಸ್ಟೇಷನ್ನ ನಿಯರ್ಲಿ ಇಪ್ಪತ್ತು ಇಪ್ಪತ್ತರಿಂದ ಇಪ್ಪತ್ತೈದು ಕೋಟಿ ಅಷ್ಟೊಂದು ಸಬ್ಸ್ಟೇಷನ್ಗೂ ಖರ್ಚು ಮಾಡ್ತಾ ಇದ್ದಾರೆ. ಸೊ ಒಳ್ಳೆ ಅನುದಾನ ಬಂದಿದೆ ಬಂದಿದೆ ಸರ್.
ಸರ್, ಈಗ ಆ ಸಬ್ ಸ್ಟೇಷನ್ ಏನು ಪ್ರಮುಖವಾಗಿ ತಾವು ಏನು ಪ್ರಸ್ತಾಪ ಮಾಡಿದ್ದಾರೆ, ಅದರಿಂದ ಎಷ್ಟು ಜನರಿಗೆ ಅನುಕೂಲ ಆಗುತ್ತೆ ಸರ್ ಆ ಭಾಗ ಸುತ್ತಮುತ್ತ?
ಹಾಂ ಸರ್. ಸರ್, ಹುದಿಕೇರಿ ಮತ್ತು ಬಾಳೆಲೆ ಎರಡು ಸಬ್ಸ್ಟೇಷನ್ ಇದೆ. ಹುದಿಕೇರಿ ಬಾಳೆಲೆ ಸುತ್ತಮುತ್ತ ವ್ಯಾಪ್ತಿಯವರಿಗೆಲ್ಲ ಅದರಿಂದ ಹೆಲ್ಪ್ ಆಗುತ್ತೆ. ಮೋರ್ ಓವರ್ ನಮ್ಮ ಪೊನ್ನಂಪೇಟೆಯಲ್ಲಿ ಇರೋ ಹಾಲಿ ಇರೋಂಥ ಫೀಡರ್ಗಳದ್ದು ಲೋಡ್ ಕಡಿಮೆ ಆಗುತ್ತೆ. ಸೊ ಅದರಿಂದಾಗಿ ಗೋಣಿಕೊಪ್ಪ, ತಿತಿಮತಿ, ಈ ಕಡೆ ಇದು ಹಾತೂರು, ಈ ಇವ್ರಿಗೂ ಪೊನ್ನಂಪೇಟೆ ಇವರಿಗೆಲ್ಲ ತುಂಬ ಬೆನಿಫಿಟ್ ಆಗುತ್ತೆ ಸರ್.
ಸರ್, ಸುಮಾರು ಭಾಗದಲ್ಲಿ ಲೈನ್ಗಳು ಭಾರಿ ಕೆಳ ಹಂತದಲ್ಲಿ ಹೋಗುವಂಥದ್ದು, ಅನಾಹುತಗಳು ಸಂಭವಿಸಿರ್ತಕ್ಕಂಥದ್ದು. ಸರ್, ಇದು ಈ ಈ ನಿರ್ವಹಣೆಗಳನ್ನೆಲ್ಲನೂ ಕೂಡ ಈ ಒಂದು ಅನುದಾನದಲ್ಲಿ ಎಲ್ಲವೂ ಸರಿಯಾಗುತ್ತೆ ಸರ್ ಈ ಸರಿ?
ಸರ್, ಈ ಅನುದಾನದಲ್ಲಿ ಗರಿಷ್ಠ ಪ್ರಮಾಣದ ಬಳಕೆ ಮಾಡ್ತೀವಿ. ಯಾಕಂದರೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲನೂ ಚೇಂಜ್ ಮಾಡೋಕ್ಕೆ ಆಗೋದಿಲ್ಲ. ಯಾಕಂದರೆ ಲೈನ್ ಲೆಂತು ಸಾವಿರಾರು ಕಿಲೋಮೀಟ್ರ್ ಇದೆ. ಗರಿಷ್ಠ ಪ್ರಮಾಣದ ಅವಶ್ಯಕತೆ ಇದು ಚೇಂಜ್ ಮಾಡಲೇಬೇಕು. ಇದ್ರದ್ದು ಏಜೇ ಬಾರಾಗೋಗಿದೆ ವೈರ್ಗಳದೆಲ್ಲ ಅಂತ ಅಂಥದ್ದನ್ನೆಲ್ಲ ನಾವು ಚೇಂಜ್ ಮಾಡ್ತೀವಿ ಸರ್. ಕಂಪ್ಲೀಟಾಗಿ ಚೇಂಜ್ ಮಾಡ್ತೀವಿ. ಕಬ್ಬಿಣದ ಕಂಬ ಚೇಂಜ್ ಮಾಡ್ತಾ ಇದ್ದೀವಿ ಕಂಪ್ಲೀಟಾಗಿ. ಕಬ್ಬಿಣದ ಕಂಬ ಯಾವ್ದು ಇರಬಾರ್ದು ಚೇಂಜ್ ಮಾಡ್ತೀವಿ. ಮತ್ತು ಆಲ್ಮೋಸ್ಟ್ ತೋಟದಲ್ಲಿರೋದು ಹೊರಗಡೆ ತಗೊಳ್ತೀವಿ. ಅದು ಪ್ರಿಯಾರಿಟಿ ವೈಸು, ಅಂದರೆ ಟ್ರಂಕ್ ಲೈನ್ನ ಫಸ್ಟ್ ತಗೊಬರ್ತೀವಿ, ಆಮೇಲೆ ಸ್ಪರ್ ಲೈನ್ ತಗೊಬರ್ತೀವಿ. ಆ ಥರ ಕೆಲಸ ಇದರಲ್ಲಿ ಅಡಕವಾಗಿದೆ ಸರ್.
ಸರ್, ತಾವು ಇಲಾಖೆಗೆ ಬಂದು ಎಲ್ಲೆಲ್ಲಿ ಕಾರ್ಯನಿರ್ವಹಿಸಿ ಈಗ ಕೊಡಗಿಗೆ ಬಂದಿದ್ದೀರಂತ?
ಸರ್, ನಾನು ಈ ಮೊದಲು ಫಸ್ಟು ಶನಿವಾರ ಸಂತಲ್ಲಿ ಕೆಲಸ ಮಾಡಿದೆ. ಆಮೇಲೆ ನೆಕ್ಸ್ಟ್ ಸುಂಟಿಕೊಪ್ಪದಲ್ಲಿ ಕೆಲಸ ಮಾಡಿದೆ. ಆಮೇಲೆ ನೆಕ್ಸ್ಟ್ ಬನ್ನೂರು, ಮಂಡ್ಯದ ಸಮೀಪ ಬನ್ನೂರಲ್ಲಿ ಕೆಲಸ ಮಾಡಿದೆ. ನೆಕ್ಸ್ಟ್ ಕುಶಾಲನಗರದಲ್ಲಿ ಕೆಲಸ ಮಾಡಿದೆ. ಅದರ ನೆಕ್ಸ್ಟ್ ಪ್ರಮೋಷನಾಗಿ ಇಲ್ಲಿ ಬಂದಿದ್ದೀನಿ ಸರ್.
ಸರ್, ಈಗ ಇಲ್ಲಿಯ ಗ್ರಾಹಕರಾಗಲಿ ಸಾರ್ವಜನಿಕರಾಗಲಿ ನಿಮ್ಮ ಬಾಂಧವ್ಯ ಯಾವ ರೀತಿ ಇದೆ ಸರ್? ದೂರವಾಣಿ ಕರೆಗಳು ನೂರೆಂಟು ಬರ್ತಾನೇ ಇರ್ತವೆ, ತಾವು ಕೂಡ ಒತ್ತಡದಲ್ಲಿ ಇರ್ತೀರಿ ಸರ್, ಹೇಗೆ ಅನ್ನಿಸ್ತದೆ ಅಂತೀರಿ ಸರ್? ಹೌದು,
ತುಂಬ ಚೆನ್ನಾಗಿದೆ ಸರ್ ಇಲ್ಲಿ ತುಂಬ. ಯಾಕೆಂತಂದರೆ ಇಲ್ಲಿ ತುಂಬ ಶಿಸ್ತಿದೆ, ತುಂಬ ಪ್ರಜ್ಞಾವಂತರು, ವಿದ್ಯಾವಂತರು, ಹೇಳಿದ ತಕ್ಷಣ ಅರ್ಥ ಮಾಡ್ಕೋತಾರೆ. ಅದು ನಾನು ತುಂಬ ಇಲ್ಲಿ ನೋಡಿರೋದೊಂದು ನೋಟಿಸ್ ಮಾಡಿರೋದು. ಮತ್ತು ತುಂಬ ಹೆಲ್ಪ್ ಮಾಡ್ತಾರೆ ಜನ, ಕೋಪ್ರೇಟ್ ಮಾಡ್ತಾರೆ. ಒಂದೆರಡು ದಿನ ಕರೆಂಟ್ ಇಲ್ಲ ಅಂತಂದರೂ ಅವರಿಗೆ ರಿಯಲೈಸ್ ಆಗುತ್ತೆ, ಓಕೆ ಮಳೆ ಇದೆ, ಹಿಂಗಿದೆ, ಸಮಸ್ಯೆ ಇದೆ, ಓಕೆ ಅವರು ಅದರಿಂದಾಗಿ ಅವ್ರು ಕೆಲಸ ಮಾಡ್ತಿದ್ದಾರೆ ಅಂದರೆ ಅರ್ಥ ಮಾಡ್ಕೊಳ್ತಿದ್ದಾರೆ. ಈವನ್ ಇವಾಗ ಸದ್ಯದ ಮಟ್ಟಿಗೆ ಈಗ ಒಂದು ವಾರದಿಂದ ತುಂಬಾ ಸಮಸ್ಯೆ ಇತ್ತು. ಯಾಕೆಂತಂದರೆ ನಮ್ಮ ಲೈನ್ಗಳೆಲ್ಲ ಒಂದು ಅದರದ್ದು ಸ್ಯಾಚುರೇಷನ್ ಲೆವೆಲ್ ದಾಟ್ಬಿಟ್ಟಿದೆ. ಇಮ್ಮಿಡಿಯೇಟು ವೈರ್ ಕಟ್ ಆಗೋದು, ಈ ಫ್ರೀಕ್ವೆಂಟ್ ಸಮಸ್ಯೆಗಳು ಒಂದು ವಾರದಲ್ಲಿತ್ತು ಒಂದು ವಾರದಲ್ಲಿತ್ತು. ಅಲ್ಲಿ ಸಬ್ಸ್ಟೇಷನಲ್ಲಿ ರಿಲೇ ಪ್ರಾಬ್ಲಮ್ ಇತ್ತು, ಮತ್ತು ಸಿ ಟಿ ಫ್ಲ್ಯಾಶ್ ಓವರ್ ಆಯಿತು. ಸೊ ಇದೆಲ್ಲ ಎರಡೂ ಸಮಸ್ಯೆಯಿಂದ ಕಂಟಿನ್ಯೂಸ್ ಆಗಿ ಒಂದು ವಾರದಲ್ಲಿ ತುಂಬ ಸಮಸ್ಯೆ ಇತ್ತು. ಅದೀಗ ಸಾಲ್ವ್ ಆಗಿದೆ. ಆದರೂ ಲೈನ್ ಟ್ರಿಪ್ ಆಗ್ತಾಯಿದೆ. ಯಾಕೆಂತಂದರೆ ವರ್ಷ ವರ್ಷ ಲೋಡ್ ಆ್ಯಡ್ ಆಗುತ್ತೆ ಹೊರತು ಅದರಿಂದ ನಾವು ಹೊಸ ಇಂಪ್ರೂವ್ಮೆಂಟ್ ವರ್ಕು ಆದಷ್ಟು ಕಡಿಮೆ ಇತ್ತು. ಬಟ್ ಇವಾಗ ಆ ಪ್ರಾಜೆಕ್ಟ್ ಕೈಗೆ ಕೈಗೆತ್ಕೊಳ್ತಾ ಇದೆಯಲ್ವ, ನೆಕ್ಸ್ಟ್ ಇಯರ್ಗೆ ಅದು ಒಳ್ಳೆ ರಿಸಲ್ಟ್ ಬರ್ತದೆ. ಮತ್ತು ಲಾಸ್ಟ್ ವೀಕ್ ಇದ್ದಿದ್ದ ಸಮಸ್ಯೆಗಳು ಈಗ ಸ್ವಲ್ಪ ಕಮ್ಮಿ ಆಗಿದೆ. ಮತ್ತು ಇವತ್ತು ನಾನು ಆ್ಯಕ್ಚುಲಿ ದೇವರಾಪುರ ಪ್ಲಸ್ ಆತೂರು ಮತ್ತು ಚೇಂಬರ್ ಆಫ್ ಕಾಮರ್ಸ್ ಅವರು ಅವರೆಲ್ಲ ಅಧ್ಯಕ್ಷರೆಲ್ಲ ಬಂದಿದ್ದರು. ಅವ್ರಿಗೂ ಈ ಸಮಸ್ಯೆಗಳ ಹೇಳಿದೆ, ಈ ರೀತಿ ನಮ್ಮದು ಪ್ಲ್ಯಾನ್ ಇದೆ ಅಂತಲೇ ಹೇಳಿದ್ದೀವಿ. ಸೊ ಅವರೆಲ್ಲರೂ ಕನ್ವಿನ್ಸ್ ಆಗಿದ್ದಾರೆ, ಜನ ತುಂಬ ಕೋಪ್ರೇಷನ್ ಮಾಡ್ತಿದ್ದಾರೆ ಸರ್.
ಸರ್, ಈಗ ಸಿಬ್ಬಂದಿಗಳ ಕೊರತೆ ಅದು ಆ ಥರದ್ದೇನಾದ್ರು ನಿರ್ವಹಣೆ?
ಖಂಡಿತ ಇದೆ ಸರ್, ಖಂಡಿತ ಇದೆ.
ಹಾಂ
ನಮ್ಮಲ್ಲಿ ಸಿಬ್ಬಂದಿ ಎಲ್ಲ ಗೋಣಿಕೊಪ್ಪ ಬರೀ ಸಬ ಗೋಣಿಕೊಪ್ಪ ಸೆಕ್ಷನ್ ಮೂವತ್ತೈದು ಜನ ಇದ್ದರು, ಈಗ ಒಂಬತ್ತು ಜನ ಇದ್ದಾರೆ ಸರ್. ಮೂವತ್ತೈದು ಜನ ಒಂದು ಐದು ಐದು ವರ್ಷ ಐದಾರು ವರ್ಷದ ಹಿಂದೆ ಇದ್ದರು. ಐದಾರು ವರ್ಷದ ಹಿಂದೆ ಅಷ್ಟು ಜನ ಇರ್ಬೇಕಾದ್ರೆ ಪ್ರತಿ ತಿಂಗಳು ನಾವು ಹೆಚ್ಚು ಕಮ್ಮಿ ಮಿನಿಮಮ್ ಒಂದು ನೂರು ಸರ್ವಿಸ್ ಮಾಡ್ತೀವಿ. ವರ್ಷಕ್ಕೆ ಎಷ್ಟು ಸರ್ವಿಸ್ ಆಯಿತು, ಆದರೆ ಜ ಇದು ಲೈನ್ಮೆನ್ಸ್ಗಳ ಸಂಖ್ಯೆ ಮಾತ್ರ ಕಡಿಮೆ ಆಗ್ತಾ ಇದೆ. ಸೊ ಲೈನ್ಮೆನ್ಸ್ಗಳು ತುಂಬ ಒತ್ತಡದಲ್ಲಿದ್ದಾರೆ. ಇದ್ರ ಮಧ್ಯೆ ನಾನೊಂದು ಒಂದು ಗ್ರಾಹಕರಲ್ಲಿ ಸಾರ್ವಜನಿಕರಲ್ಲಿ ಒಂದು ವಿನಂತಿ ಮಾಡ್ತಾ ಇದ್ದೀನಿ. ಅಲ್ಟಿಮೇಟಾಗಿ ನಮ್ಮದು ನಾವು ಜನಗಳಿಗೆ ಸರ್ವಿಸ್ ಜೊತೆಗೆ ನಮ್ಮ ಡಿಪಾರ್ಟ್ಮೆಂಟಿಗೂ ಇನ್ಕಮ್ ಬೇಕು. ಅಂದರೆ ನಾವು ಕರೆಂಟ್ ಸ ಕೆ ಕೆ ಪಿ ಟಿ ಸಿನ ತೊಗೊಂಡು ನಿಮಗೆ ಸೇಲ್ ಮಾಡ್ತೀವಿ, ಸೇಲ್ ಮಾಡಿಬಿಟ್ಟು ಅದರಿಂದ ನಾವು ರೆವಿನ್ಯೂ ಜನ್ರೇಟ್ ಮಾಡ್ಕೊಳ್ತೀವಿ. ನಮಗೇನಪ್ಪ ಅಂತಂದರೆ ಪ್ರತಿ ತಿಂಗಳು ವಸೂಲಾಗಬೇಕು. ಇನ್ ಕೇಸ್ ವಸೂಲು ಆಗಿಲ್ಲ ಅಂತ ಹೇಳಿದ್ರೆ ನಮಗೂ ಪ್ರೆಷರ್ ಇರ್ತದೆ ವಸೂಲು ಮಾಡಿ ಅಂತ. ಅಂಥ ಸಮಯದಲ್ಲಿ ನಾವು ಲೈನ್ಮೆನ್ಸ್ಗಳನ್ನೆಲ್ಲ ವಸೂಲು ಮಾಡೋಕ್ಕೆ ಬಿಡ್ತಾಯಿದ್ರೆ ಮೇಂಟೆನೆನ್ಸ್ ವರ್ಕ್ ಮಾಡೋಕ್ಕೆ ಜನ ಇರೋದೆ, ಜನ ಶಾರ್ಟೇಜ್ ಆಗುತ್ತೆ, ಆ ಕೆಲಸ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದರಿಂದಾಗಿ ಸಾರ್ವಜನಿಕರ ಒಂದು ಕಳಕಳಿ ಮನವಿ, ನೀವೆಲ್ಲ ಮೊದಲಿನ ಥರ ಆಫೀಸಿಗೆ ಬಂದು ಕಟ್ಟಬೇಕು ಅಂತಿಲ್ಲ. ಈಗ ಫೋನ್ಪೇ, ಗೂಗಲ್ ಪೇ ಎಲ್ಲ ಇಂಟರ್ನೆಟ್ ಮುಖಾಂತರನೇ ಆನ್ಲೈನ್ ಪೇಮೆಂಟಲ್ಲಿ ಮಾಡ್ಬೋದು. ಇನ್ ಟೈಮಿಗೆ ಆನ್ ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ನಮಗೆ ಡಿಸ್ಕನೆಕ್ಷನ್ ಹೋಗೋದು, ಕನ್ಸ್ಯೂಮರ್ ಹತ್ರ ಹೋಗ್ಬಿಟ್ಟು ಕಲೆಕ್ಷನ್ ಮಾಡಿದ್ದು ಈ ಟೈಮ್ ಉಳಿತದೆ. ಆ ಟೈಮಲ್ಲಿ ನಾವು ತಾವು ಹೇಳ್ದಂಗೆ ಬೇರೆ ಕೆಲಸಗಳು ಮಾಡ್ಬೋದು. ಯಾವ ಯಾವುದಂದರೆ ಯಾವ್ದಾದ್ರು ಕಂಬ ಬೆಂಡಾಗಿದೆ ಅಥವಾ ವೈರ್ ಸ್ಯಾಗ್ ಆಗಿದೆ ಅದನ್ನೇ ಎಳೆಯೋದು, ಅಥವಾ ಜಂಗಲ್ ಕಡಿ ಕಟ್ ಮಾಡೋದು, ಇಂಥೆಲ್ಲ ಕೆಲಸಗಳು ಮಾಡ್ಬೋದು ಸರ್. ಇದೊಂದು ಸಾರ್ವಜನಿಕರ ಒಂದು ವಿನಂತಿ, ಇನ್ ಟೈಮಲ್ಲಿ ಕಟ್ಕೊಳ್ಳಿ, ಪೇಮೆಂಟ್ ಮಾಡಿ, ನಮಗೆ ನಮ್ಮ ಕೈ ನಮ್ಮ ಜೊತೆನೇ ಕೈ ಜೋಡಿಸಿ, ನಾವು ಒಳ್ಳೆ ಸರ್ವಿಸ್ ಕೊಡೋಕೆ ನಾವು ರೆಡಿ ಇದ್ದೀವಿ ಸರ್.
ಸರ್, ಅಂತಿಮವಾಗಿ ಈ ಒಂದು ಐವತ್ತ್ಮೂರು ಕೋಟಿ ಏನು ಅನುದಾನ ಬಂದಿದೆ, ಇದು ಸಮಗ್ರ ಅಭಿವೃದ್ಧಿಯತ್ತ ಸಾಗ್ತದೆ, ಮುಂದೆ ವಿದ್ಯುತ್ ಸಮಸ್ಯೆಗಳು ಸಾಕಷ್ಟು ಕಡಿಮೆ ಆಗುತ್ತೆ ಅಂತೇಳಿ ನಿಮಗೆ ಅನಿಸ್ತಾ ಇದೆ ಸರ್?
ಖಂಡಿತವಲ್ಲ ಅನಿಸುತ್ತೆ ಸರ್. ನೋಡಿ, ಖಂಡಿತ ಬದಲಾವಣೆ ನೋಡ್ತೀರಾ. ಆಲ್ರೆಡಿ ಈಗ ನಾವು ಗೋಣಿ ಗೋಣಿಕೊಪ್ಪಕ್ಕೆ ಪೊನ್ನಂಪೇಟೆಯಿಂದ ಹೊಸ ಲೈನು ಒಂದು ಈಗ ಒಂದು ಮೂರು ತಿಂಗಳ ಹಿಂದೆ ಮಾಡಿದ್ವಿ. ಆ ಲೈನು ನೀವು ಹೋಗ್ತಾ ಪೊನ್ನಂಪೇಟೆಗೆ ಹೋಗೋ ರೈಟ್ ಸೈಡಲ್ಲಿ ಲೈನ್ ಇದೆ, ಡಬಲ್ ಸರ್ಕ್ಯೂಟ್ ಲೈನ್ ಇದೆ. ಇನ್ನೂ ಎಲ್ಲ ಲೈನ್ಗಳು ಆಲ್ಮೋಸ್ಟ್ ರೋಡಲ್ಲಿ ಬಂದುಬಿಡ್ತದೆ. ಅಗೇನ್ ನಮ್ಮ ಆರ್ ಎಮ್ ಸಿಯಿಂದ ಟೆಂಪಲ್ ಬರ್ತದಲ್ಲ, ಆ ಟೆಂಪಲ್ ಗಂಟೆ ಲೈನಲ್ಲಿ ಈ ದಸರಾ ಟೈಮಲ್ಲಿ ನಮಗೆ ಫ್ರೀಕ್ವೆಂಟಾಗಿ ಲೈನ್ ಆಫ್ ಮಾಡ್ತೀವಿ, ರೋಡ್ ಕ್ರಾಸಿಂಗ್ ಇರುತ್ತೆ, ಪ್ರೊಸೆಷನ್ ಹೋಗ್ಬೇಕಾದ್ರೆ ಟ್ಯಾಬ್ಲೋ ದಾಟ್ಬೇಕಾದ್ರೆ ಲೈನ್ ಆಫ್ ಮಾಡ್ತೀವಿ, ಇಂತೆಲ್ಲ ಸಮಸ್ಯೆ ಇತ್ತು. ಅದನ್ನೆಲ್ಲ ಕಂಪ್ಲೀಟಾಗಿ ಸಾಲ್ವ್ ಮಾಡಿಬಿಟ್ಟು ಒಂದು ಬದಲಾವಣೆ ಹಂಡ್ರೆಡ್ ಪರ್ಸೆಂಟು ನಮ್ಮ ಕಡೆಯಿಂದ ನೀವು ಎದುರು ನೋಡ್ಬೋದು. ನಮ್ಮ ಚೆಸ್ಕಾಮ್ ಕಾರ್ಪೊರೇಟ್ ಆಫೀಸ್ ಲೆವೆಲಲ್ಲೂ ಅಷ್ಟೇ ಡಿ ಟಿ ಸಾಹೇಬ್ರಾಗಿರಲಿ, ಎಮ್ ಡಿ ಸಾಹೇಬ್ರಾಗಲಿ, ಚೇರ್ಮನ್ ಸಾಹೇಬ್ರಾಗಲಿ ತುಂಬ ಕೋಪ್ರೇಟ್ ಮಾಡ್ತಿದ್ದಾರೆ. ಕೊಡಗು ಅಂತ ಹೇಳಿದಾಗ ಏನು ಬೇಕು ಕೇಳಿ ಕೊಡ್ತೀವಿ ಅಂತ ಅನ್ನೋ ಲೆವೆಲಿಗೆ ಅವರಿದ್ದಾರೆ. ಮತ್ತು ಲೈನ್ಮೆನ್ಸ್ಗಳದ್ದು ಟಾಪಿಕ್ ಬಂದರೆ ಅದು ಸರ್ಕಾರದ ನಿಲುವು. ಸರ್ಕಾರ ಈಗ ಆಲ್ರೆಡಿ ಮೂರು ಸಾವಿರ ಲೈನ್ಮೆನ್ನ ತಗೊಳ್ಳೋ ಪ್ರೊಸೆಸ್ಸಲ್ಲಿದೆ. ನಮಗೆ ಲೈನ್ಮೆನ್ಸ್ ಸಿಗ್ತಾರೆ ಅಂತ ಭರವಸೆ ಇದೆ. ಸೊ ನಮ್ಮ ಕಾರ್ಪೊರೇಟ್ ಆಫೀಸ್ ಲೆವೆಲ್ ಅವರು, ನಮ್ಮ ಹೈಯರ್ ಆಫೀಸರ್ಸ್ ಎಲ್ಲರೂ ಒಳ್ಳೆ ಸಪೋರ್ಟ್ ಆಗಿದ್ದಾರೆ. ಕೊಡಗಿನಲ್ಲಿ ವಿದ್ಯುತ್ ಕ್ಷೇತ್ರದಲ್ಲಿ ಒಂದು ಕ್ರಾಂತಿ ಮಾಡಬೇಕು ಅಂತ ಎಲ್ಲರೂ ಪಣ ತೊಟ್ಟಿದ್ವಿ. ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹೊಸಬ್ರು ಬಂದಿದ್ದಾರೆ, ರಾಮಚಂದ್ರ ಸರ್ ಅಂತ ಅವರು ಬಂದಿದ್ದಾರೆ, ಅಧೀಕ್ಷಕ ಇಂಜಿನಿಯರು ಸೋಮಶೇಖರ್ ಸರ್ ಅಂತ, ಆಮೇಲೆ ಚೀಫ್ ಇಂಜಿನಿಯರ್ ದಿವಾಕರ್ ಸರ್ ಅಂತ, ನಮ್ಮ ಡಿ ಡಿ ಟಿ ಸಾಹೇಬರು ಮುನಿಗೋಪಾಲ್ ರಾಜು, ಇವರೆಲ್ಲ ಒಂದೇ ಪಣ ತೊಟ್ಟಿರೋದು, ನಾವು ಒಳ್ಳೆ ಸರ್ವಿಸ್ ಕೊಡಬೇಕು, ಸರ್ವಿಸಿಗೆ ಏನಾದರೂ ಖರ್ಚಾಗಲಿ ಸರ್ವಿಸ್ ಚೆನ್ನಾಗಿ ಚೆನ್ನಾಗಿ ಕೊಡಬೇಕು, ಜನ ಹ್ಯಾಪಿ ಆಗಿರಬೇಕು ಅಂತ ಅನ್ನೋ ಉದ್ದೇಶ ಉಂಟು ಸರ್ ನಮ್ಮದು.
ವೀಕ್ಷಕರೇ, ಸಮಗ್ರವಾದಂಥ ಚಿತ್ರಣವನ್ನು A W S S Satish ಅವರು ನಮ್ಮೊಟ್ಟಿಗೆ ಹಂಚಿಕೊಂಡಿದ್ದಾರೆ. ಸಮಗ್ರ ಅಭಿವೃದ್ಧಿಯಲ್ಲಿ ಈ ವಿದ್ಯುತ್ತನ್ನು ಕೊಡಬೇಕು ಅನ್ನೋದು ಇವರ ಮೂಲ ಉದ್ದೇಶ ಆಗಿದೆ. ಆ ನಿಟ್ಟಿನಲ್ಲಿ ಎಲ್ಲ ಪ್ರಯತ್ನ ಆಗ್ತಾಯಿದೆ. ಈ ಕ್ಷೇತ್ರದ ಶಾಸಕರು ಕೂಡ ಬಹು ದೊಡ್ಡ ಮೊತ್ತದ ಅನುದಾನವನ್ನು ಕೊಟ್ಟಿರೋದು ಇಲಾಖೆಗೆ ಮೊದಲ ಬಾರಿಗೆ ಯಶಸ್ಸಿಗೆ ಕಾರಣ ಆಗ್ತಿದೆ ಅಂತ ಕೂಡ ಒಂದು ಅಭಿನಂದನಾ ಮಾತನ್ನು ಕೂಡ ಹೇಳಿದ್ದಾರೆ. ಕೊಡಗು ಧ್ವನಿಯೊಂದಿಗೆ ಹಲವು ವಿಚಾರಗಳನ್ನು ಹಂಚಿಕೊಂಡಿರ್ತಕ್ಕಂಥ ಸತೀಶ್ ಅವರಿಗೆ ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು.
ನಮಸ್ಕಾರ ಸರ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.